ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಬೇಕಾದವರು ತಾವು. ನಾನು ಎರಡು ದಿನಗಳ ಹಿಂದೆ ಒಂದು ಸುದ್ದಿ ವಿಶ್ಲೇಷಣೆ ಮಾಡಿದ್ದೆ. ಅದರ ವಿಷಯ ರಷ್ಯಾ ಭಾರತದಿಂದ ದೂರ ಹೋಗುತ್ತಾ ಅಂತ. ಈ ವಿಶ್ಲೇಷಣೆಗೆ ಸಂಬಂಧಪಟ್ಟ ಹಾಗೆ ಹಲವು ರೀತಿಯ ಪ್ರತಿಕ್ರಿಯೆಗಳು ಬಂದವು. ಕೆಲವರು ನನಗೆ ವಿದೇಶಾಂಗ ನೀತಿ, ಡಿಪ್ಲೊಮಸಿಯ ಬಗ್ಗೆ ಪಾಠ ಮಾಡೋಕ್ಕೆ ಬಂದರು. ಅವರು ಪಾಠ ಮಾಡೋಕ್ಕೆ ಬಂದವರು ಬಹುತೇಕ ಜನ ಮೋದಿ ಭಕ್ತರು. ಸೊ ನಾನು ಎರಡು ದಿನಗಳ ಹಿಂದೆ ಹೇಳಿದ್ದು ಅದಕ್ಕೆ ಪೂರಕವಾಗಿ ಇವತ್ತು ಇನ್ನೊಂದು ಸುದ್ದಿ ಬಂದಿದೆ. ಅದು ರಷ್ಯಾದ ವಿದೇಶಾಂಗ ಸಚಿವರು ನೀಡಿರೋ ಹೇಳಿಕೆ. ಇದು ಬಹಳ ಮಹತ್ವದ್ದು ಈ ಜಿಯೋ ಪಾಲಿಟಿಕ್ಸ್ ದೃಷ್ಟಿಯಿಂದ, ನಮ್ಮ ಈ ಉಪಖಂಡದ ರಾಜಕಾರಣದ ದೃಷ್ಟಿಯಿಂದ. ಅವ್ರು ಹೇಳಿದ್ದೇನು, ಅವರು ಮೋದಿಯವರಿಗೆ, ಪ್ರಧಾನಿ ನರೇಂದ್ರ ಮೋದಿಯವರಿಗೆ ಒಂದು ಎಚ್ಚರಿಕೆಯ ಮಾತನ್ನು ಹೇಳಿದ್ದಾರೆ. ನಿಮ್ಮನ್ನು ವೆಸ್ಟ್ ಟ್ರ್ಯಾಪ್ ಮಾಡ್ತಾ ಇದೆ, ನಿಮ್ಮನ್ನು ಚೀನಾದ ವಿರುದ್ಧ ಎತ್ತು ಕಟ್ತಾ ಇದ್ದಾರೆ, ಅದರ ಜೊತೆಗೆ ನೀವು ಟ್ರ್ಯಾಪ್ ಆಗ್ತಾ ಇದ್ದೀರಿ, ಬಿ ಕೇರ್ಫುಲ್. ಇಷ್ಟು ವರ್ಷಗಳ ಭಾರತ ಮತ್ತು ರಷ್ಯಾದ ಸಂಬಂಧದಲ್ಲಿ ರಷ್ಯಾ ಯಾವತ್ತೂ ಕೂಡ ಈ ರೀತಿ ಹೇಳಿರಲಿಲ್ಲ. ಇದನ್ನು ಹಲವು ವಿದೇಶಿ ಮಾಧ್ಯಮಗಳು ಇಂಡಿಯಾದ ಮೇಲೆ ರಷ್ಯಾದ ಬಾಂಬ್ ಶೆಲ್ ಅನ್ನುವ ಮಾತನ್ನು ಹೇಳ್ತಾ ಇದೆ. ಇದು ಬಾಂಬ್ ಶೆಲ್, ಇದು ಭಾರತದ ಮೇಲೆ ರಷ್ಯಾ ಹಾಕಿದೆ ಅನ್ನುವ ಮಾತನ್ನು ಹೇಳ್ತಾ ಇದೆ. ಸೊ ಅದು ಇಡೀ ಭಾರತದ ಉಪಖಂಡದ ರಾಜಕಾರಣದ ಮೇಲೆ, ಜಿಯೋ ಪಾಲಿಟಿಕ್ಸ್ ಮೇಲೆ ಪರಿಣಾಮ ಬೀರುವಂಥ ಹೇಳಿಕೆ. ಹಾಗೇನೆ ನಾನೇನು ಎರಡು ದಿನಗಳ ಹಿಂದೆ ಹೇಳಿದ್ದೆ, ರಷ್ಯಾ ಭಾರತದಿಂದ ದೂರ ಹೋಗ್ತಿದೆ ಅನ್ನುವ ಮಾತು ಅದಕ್ಕೆ ಪುಷ್ಟೀಕರಿಸುವಂಥದ್ದು. ರಷ್ಯಾ ಏನನ್ನು ಎಕ್ಸ್ಪೆಕ್ಟ್ ಮಾಡುತ್ತೆ ಅಂತ, ಯಾಕೆ ರಷ್ಯಾಕ್ಕೆ ಬೇಸರ ಆಗಿದೆ? ಸೊ ಒಂದು ರೀತಿಯಲ್ಲಿ ರಷ್ಯಾ ಮಾತ್ರ ಅಲ್ಲ, ಸಿ ವಿಶ್ವದ ಹಲವು ರಾಷ್ಟ್ರಗಳಿಗೆ ಅನ್ನಿಸುತ್ತಿರುವುದು ಭಾರತ ಅಮೇರಿಕಾದ ಎದುರು ತಲೆಬಾಗಿದೆ, ಮಂಡಿಯೂರಿದೆ ಅನ್ನುವ ಅಭಿಪ್ರಾಯ. ಈ ರೀತಿ ಭಾರತ ಅಮೇರಿಕಾದ ಎದುರು ತಲೆ ಬಗ್ಗಿಸುತ್ತೆ ಅಂತ ನಾವು ಅಂದ್ಕೊಂಡಿಲ್ಲ ಅನ್ನುವ ವಿಶ್ಲೇಷಣೆಯನ್ನು ಕೂಡ ಕೆಲವು ಮಾಧ್ಯಮಗಳು, ರಾಜಕೀಯ ವಿಶ್ಲೇಷಕರು ಮಾಡ್ತಾ ಇದ್ದಾರೆ. ಭಾರತದವರಲ್ಲ, ಭಾರತದಲ್ಲಿ ಎಲ್ಲ ಮೋದಿ ಮೀಡಿಯಾದ ಪ್ರತಿನಿಧಿಗಳು, ಗೋಧಿ ಮೀಡಿಯಾದ ಪ್ರತಿನಿಧಿಗಳು, ಇಲ್ಲಿ ಬಹುಪರಾಕ್ ಮಾಧ್ಯಮ ನಡೀತಾ ಇದೆ. ಇಲ್ಲಿ ರಾಜಕೀಯ ವಿಶ್ಲೇಷಕರೆಲ್ಲ ಹಾಗೇನೆ, ಅವರು ಸಂಘ ಪರಿವಾರದ ಕಾರ್ಯಕರ್ತರು ಕೂಡ ಆಗಿರೋದ್ರಿಂದ ಅವರು ಅದೇ ರೀತಿ ಹೇಳಿಕೆ ನೀಡ್ತಾರೆ. ಇಲ್ಲ ಇಲ್ಲ, ಸೊ ವಿದೇಶಿ ಹೇಳಿಕೆ ಇದು. ಹಾಗಿದ್ರೆ ಅಮೇರಿಕ ಭಾರತವನ್ನು ಟ್ರ್ಯಾಪ್ ಮಾಡ್ತಾ ಇದೆಯಾ ಅಂತ ಏನು ರಷ್ಯಾದ ಎಲಿಗೇಷನ್ ಏನಿದೆ ಇದು ಇದು ಒಂದು ರಾಜಕೀಯ ಹೇಳಿಕೆನಾ ಅಥವಾ ಅದರಲ್ಲಿ ಮೀರಿದ ಒಂದು ಸತ್ಯ ಇದೆಯಾ ನೋಡಬೇಕಲ್ವಾ. ಸೊ ಅಮೇರಿಕ ಯಾವ ರೀತಿ ಕೆಲಸ ಮಾಡ್ತಿದೆ, ಟ್ರಂಪ್ ಯಾವ ರೀತಿ ಕೆಲಸ ಮಾಡ್ತಿದ್ದಾರೆ. ಭಾರತ ವಿರೋಧಿಗಳಿಗೆ ಪುಷ್ಟಿ ನೀಡುವ ಕೆಲಸವನ್ನು ಟ್ರಂಪ್ ಮಾಡ್ತಾ ಇದ್ದಾರೆ. ಪಾಕಿಸ್ತಾನಕ್ಕೆ ಒಂದು billion dollar, one point five billion ಕೇಳಿದರು, ಒನ್ ಬಿಲಿಯನ್ ಡಾಲರ್ ಏನು ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಕೊಡ್ತು, ಅದರ ಅಮೇರಿಕಾ ಮತ್ತು ಅವರ ಮಿತ್ರ ರಾಷ್ಟ್ರಗಳು ಸೇರಿ ಕೊಟ್ಟಿದ್ದು. ಯಾರು ಭಾರತ ನೆರವಿಗೆ ಬಂದಿಲ್ಲ ಸಾರ್, ಯಾರು ಬಂದಿಲ್ಲ ಭಾರತದ ನೆರವಿಗೆ, ಪಾಕಿಸ್ತಾನಕ್ಕೆ ಕೊಡಬೇಕು ಅಂತಂದರು. ಆ ಹಣ ಹೋಗ್ಬಿಟ್ಟು ಅದು ಟೆರರಿಸ್ಟ್ಗಳ ಶಿಬಿರಗಳ ನಿರ್ಮಾಣಕ್ಕೆ ಖರ್ಚಾಗುತ್ತೆ. ಅದು ಅಮೇರಿಕ ಗೊತ್ತಿದ್ರೂ ಕೂಡ ಅಮೇರಿಕ is doing that. ಇಲ್ಲಿ ಮುಗ್ದಿಲ್ಲ, ಇನ್ನೊಂದು ಡೆವಲಪ್ಮೆಂಟ್. ಭಾರತದ ವಿರುದ್ಧ ಕತ್ತಿ ಮಸೆಯುತ್ತಿರುವ, ಈಗ ಪಾಕಿಸ್ತಾನದಕ್ಕೆ ಹತ್ತಿರವಾಗುತ್ತಿರುವ ಬಾಂಗ್ಲಾದೇಶಕ್ಕೆ ಒನ್ ಪಾಯಿಂಟ್ ಫೈವ್ ಬಿಲಿಯನ್ ಏಡನ್ನು ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಕೊಟ್ಟಿದೆ. ಇದು ಕೊಟ್ಟ ಕೆಲವೇ ಗಳಿಗೆಗಳಲ್ಲಿ ಬಾಂಗ್ಲಾದೇಶದ ಮುಲ್ಲಾ ಒಬ್ಬ ಹೇಳಿದ್ದೇನು ಅಂದರೆ, ನಾವು ಕಲ್ಕತ್ತಾದ ಮೇಲೆ ದಾಳಿ ಮಾಡಿ ಕಲ್ಕತ್ತಾವನ್ನು ವಶಪಡಿಸ್ಕೋತೀವಿ. ಸೊ ಈ ಸ್ಥಿತಿ ಯಾಕೆ ನಿರ್ಮಾಣ ಆಯಿತು? ಇದು ಡಿಪ್ಲೊಮಸಿ ಫೇಲ್ಯೂರ್ ಹೌದು ಅಲ್ವಾ? ನಾ ಡಿಪ್ಲೊಮಸಿ ಫೇಲ್ಯೂರ್ ಅಂತೀರಿ ನೀವು, ಭಕ್ತರು ಅಲ್ಲ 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 ಅಲ್ಲ, ಮೋದಿಜಿ ಮಾಡಿದ್ದಾರೆ, ಮೋದಿಜಿ ಅಂತ. ಈಗ ಭಾರತದ ಎರಡು ವಿರೋಧಿ ದೇಶಗಳೇನಿವೆ ಅವರಿಗೆ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಹಣ ಕೊಡುತ್ತೆ. ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಅದು ಅಮೇರಿಕಾ ಮಾನಿಟರಿ ಫಂಡೇ, ಅನುಮಾನ ಬೇಕಾಗಿಲ್ಲ, ಕೊಡುತ್ತೆ. ಅದರ ಜೊತೆಗೆ ಆ್ಯಪಲ್ ಸಂಸ್ಥೆ ಭಾರತದಲ್ಲಿ ಉತ್ಪಾದನೆ ಮಾಡಕೂಡದು ಅಂತ ಅಮೇರಿಕಾದ ಅಧ್ಯಕ್ಷ ಟ್ರಂಪ್ ಹೆದರಿಸ್ತಾರೆ. ಸೊ ಇದು ಭಾರತದ ವಿರೋಧಿಯಾದ ನಿಲುಮೆ ಆದ ಹೌದು ಅಲ್ವಾ? ಈ ಭಾರತದ ವಿರೋ ವಿರೋಧಿ ಇಂತಹ ನಿಲುಮೆಯನ್ನು ಹೊಂದಿರುವ ಯು ಸಿ that ಅಮೇರಿಕಾಕ್ಕೆ ನಾವು ತಲೆಬಾಗುತ್ತಿರುವುದು ಯಾಕೆ? ಮೋದಿ ಯಾಕೆ ತಲೆಬಾಗ್ತಿದ್ದಾರೆ? ಮೋದಿಯಿಂದ ನಾನು ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ.
ವೈಚಾರಿಕ ಭಿನ್ನಾಭಿಪ್ರಾಯಗಳ ನಡುವೆ, ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳ ನಡುವೆ ಸಿ ಮೋದಿ ಸಿ ಒಂದು ಗಟ್ಟಿಯಾದ ಸ್ಟ್ಯಾಂಡ್ ನಿಲುಮೆಯನ್ನು ತೆಗೆದುಕೊಳ್ಳುವ ರಾಜಕಾರಣಿ ಅಂತ ನಾನು ಅಂದ್ಕೊಂಡಿದ್ದೆ. ಸೈದ್ಧಾಂತಿಕ ವಿರೋಧ ಇದೆ ಅವರ ಚಡ್ಡಿ ರಾಜಕಾರಣ, ಕೋಮುವಾದಿ ರಾಜಕಾರಣ, ಬೆಂಕಿ ಹಚ್ಚುವ ರಾಜಕಾರಣ, ಧರ್ಮವನ್ನು ರಾಜಕೀಯ ಬೆರೆಸುವ ಕೆಟ್ಟ ರಾಜಕಾರಣ, ಇದನ್ನೆಲ್ಲ ನಾನು ವಿರೋಧ ಮಾಡ್ತೇನೆ. ಆದರೆ ಅದರ ನಡುವೆ ಕೂಡ ಒಂದು ಗಟ್ಟಿ ತೀರ್ಮಾನವನ್ನು ಮೋದಿ ತೆಗೆದುಕೊಳ್ಳಬಲ್ಲರು ಅಂತ ನಂಬಿದವನ್ನ ನಾವು it is proving to be wrong. ಸಂಪೂರ್ಣವಾಗಿ ಅಮೇರಿಕಕ್ಕೆ ಅವರು ತಲೆಬಾಗಿದ್ದಾರೆ. ಇದಕ್ಕೆ ಇದು ಇದು ಇದನ್ನ ಪ್ರತಿಕ್ರಿಯೆ ನಾನು ಸಿ ಪಾಕಿಸ್ತಾನದ ಪ್ರತಿಕ್ರಿಯೆ ಹೇಳಬೇಕು. ನಾನು ಮೋದಿಯವರ ಬಗ್ಗೆ ನನಗೆ ಭಿನ್ನಾಭಿಪ್ರಾಯ ಇದ್ದರೂ ಕೂಡ ಇನ್ನೊಂದು ದೇಶದವರು ಭಾರತ ಪ್ರಧಾನಿಗೆ ಏನಾದರೂ ಹೇಳಿದರೆ I oppose it, ಅದನ್ನು ಒಪ್ಕೊಳ್ಳೋಕ್ಕಾಗಲ್ಲ. ನಾವು ಜಗಳ ಮಾಡ್ತೀವಿ ಇಲ್ಲಿ ನಮ್ಮ ದೇಶದ ಜನತಂತ್ರ. ನಮಗೆ ಅಂಬೇಡ್ಕರ್ ಅವರ ಸಂವಿಧಾನ ಇದೆ, ಇನ್ನೊಂದಿದೆ, ನಮ್ಗೆ ಯಾವ ಸರಿ ತಪ್ಪು ನಾವು ಚರ್ಚೆ ಮಾಡ್ಕೋತೀವಿ. ಅದನ್ನು ನಮಗೆ ಪಾಠ ಮಾಡೋದಕ್ಕೆ ಪಾಕಿಸ್ತಾನ ಬರಬೇಕಾಗಿಲ್ಲ, ಇನ್ಯಾವ ದೇಶವೂ ಬರಬೇಕಾಗಿಲ್ಲ, ಅಮೇರಿಕಾನೂ ಬರಬೇಕಾಗಿಲ್ಲ, ಇನ್ಯಾವ ದೇಶನೂ. ನಮ್ಮದು ಸರ್ವತಂತ್ರ ಸ್ವತಂತ್ರವಾದ ದೇಶ ಅಂತ ನಂಬ್ತೇವೆ, ಹಾಗೆ ಇರಬೇಕು ನಾವು. ಆದರೆ ಪಾಕಿಸ್ತಾನದ ಯು ಸಿ ಏನು ಅವರದ್ದು ಪಾರ್ಲಿಮೆಂಟ್ ಇದೆ, ಸ್ಟೇಟ್ ಅಸೆಂಬ್ಲಿ ಏನೇ ಅಂತ ಅಸೆಂಬ್ಲಿ ಅಂತಾರೆ, ನ್ಯಾಷನಲ್ ಅಸೆಂಬ್ಲಿ. ಆ ನ್ಯಾಷನಲ್ ಅಸೆಂಬ್ಲಿಯಲ್ಲಿ ಮಾತನಾಡ್ತಾ ಒಬ್ಬ ಸಂಸದ ನಮ್ಮ ಪ್ರಧಾನಿಯವರನ್ನ ಲೇವಡಿ ಮಾಡ್ತಾನೆ. ಆ ಹಂತಕ್ಕೆ ಅರ್ಧ ಕುಸಿದು ಹೋದಂಥ ದೇಶದ ಸಂಸದ ಹೇಳ್ತಾನೆ, ಇವರು ನರೇಂದ್ರ ಮೋದಿ ಅಲ್ಲ, ಸರೆಂಡರ್ ಮೋದಿ. ಪ್ರಾರಂಭದಿಂದ ಆತ ಸಂಸತ್ನಲ್ಲಿ ಮಾತ್ರ ಸರೆಂಡರ್ ಮೋದಿ, ಸರೆಂಡರ್ ಮೋದಿ, ಅಲ್ಲಲ್ಲ Narendra Modi, sorry, but is a surrender Modi ಅಂತ. ಪಾಕಿಸ್ತಾನ ಬಾಯಿ ಮುಚ್ಚಿಸೋದಕ್ಕೆ ನಮಗೆ ಸಾಧ್ಯ ಆಗಲ್ಲ. ಅಮೇರಿಕಾದ ಪ್ರೆಷರಿಗೆ ಈಲ್ಡಾಗ್ತೀವಿ. ನಮ್ಮ ದೇಶದ ಪ್ರಧಾನಿಗೆ ಪಾಕಿಸ್ತಾನ ಅವಮಾನ ಮಾಡುತ್ತೆ, ಸರೆಂಡರ್ ಮೋದಿ ಅಂತ. ಸೊ ಮೋದಿ ಎಲ್ಲಿ ಸರೆಂಡರ್ ಆಗಿದ್ದಾರೆ ಹಾಗಿದ್ರೆ ಅದಾರು ಹೇಳಬೇಕಲ್ವ? ಅಮೇರಿಕಕ್ಕೆ ಸರೆಂಡರ್ ಆಗಿದ್ದಾರಾ? ಪಾಕಿಸ್ತಾನಕ್ಕಂತೂ ಅವ್ರು ಸರೆಂಡರ್ ಆಗಿಲ್ಲ, ಪಾಕಿಸ್ತಾನಕ್ಕೆ ಸರೆಂಡರ್ ಆಗಿಲ್ಲ, ಆಗೋದು ಇಲ್ಲ ಅವರು, I know that. ಆದರೆ ಅವರು ಅಮೇರಿಕಕ್ಕೆ ಸರೆಂಡರ್ ಆಗಿದ್ದಾರೆ ಅನ್ನುವುದನ್ನು ತಳ್ಳಿ ಹಾಕುವುದಕ್ಕೆ ಕಷ್ಟ. ಯಾಕದು? ಅದಕ್ಕೆ ಬೇರೆ ಬೇರೆ ರೀತಿ ಹೇಳಲಾಗ್ತಾ ಇದೆ. ಸೊ ಮೋದಿ ಸುತ್ತಮುತ್ತ ಇರುವ ಬಿಸ್ನೆಸ್ ಟೈಕೂನ್ಗಳಿದ್ದಾರಲ್ಲ ಇಬ್ಬರು, ಅವರ ಔದ್ಯಮಿಕ ಆಸಕ್ತಿ ಅದು. ಯಾಕೆಂದರೆ ಈ ಒಂದು ಅಂಬಾನಿ ಅದಾನಿ ಅವರು ಮೋದಿಯವರನ್ನ ನಿಯಂತ್ರಣದಲ್ಲಿಟ್ಟಿದ್ದಾರಾ? ಆ ಕಾರಣಕ್ಕಾಗಿ ಮೋದಿ ಅಮೇರಿಕಾದ ಎದುರು ಸರೆಂಡರ್ ಮೋದಿ ಅಂತ ಅನ್ಸ್ಕೊತಿದ್ದಾರೆ. ಈ ಪ್ರಶ್ನೆಗಳಿದೆಯಲ್ವಾ? ಯಾವುದೋ ಕಿತ್ತೋಗಿರೋ ದೇಶ ನಮ್ಮ ಪ್ರಧಾನಿಗೆ ಮಾತನಾಡೋ ಹಂಗೆ ಆಗ್ಕೂಡ್ದು. I I don't agree with that. ಅದು ಆಗ್ಕೂಡ್ದು, but it is happening.
ಎಲ್ಲಿ ನಾವು ಫೇಲ್ ಆಗಿದ್ದು ಯೋಚನೆ ಮಾಡಿ. ಅಮೇರಿಕಾದ ನೀವು ಭಾರತದ ಹಿತಾಸಕ್ತಿ ಕೆಲಸ ಮಾಡಿದರೆ ಅಮೇರಿಕಾಗೆ ಓಕೆ ಅನ್ಬೋದಾಗಿ. ಆದರೆ ಅಮೇರಿಕಾ ಭಾರತದ ಹಿತಾಸಕ್ತಿ ಕೆಲಸ ಮಾಡ್ತಿದೆ ಅನ್ನೋದು ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಏನಿದೆ ಅದು ಪಾಕಿಸ್ತಾನ, ಬಾಂಗ್ಲಾದೇಶ ಎರಡಕ್ಕೂ ಕೂಡ ಒನ್ ಬಿಲಿಯನ್ ಮತ್ತು ಒನ್ ಪಾಯಿಂಟ್ ಫೋರ್ ಬಿಲಿಯನ್ ದುಡ್ಡು ಕೊಟ್ಟಿದ್ದು ತೋರಿಸ್ಕೊಡುತ್ತೆ ಅಂದರೆ ನಮ್ಮ ಬಗ್ಗೆ. ಅದ್ರ ಜೊತೆಗೆ ಟ್ರಂಪ್ ಸಾಹೇಬರು ಆ್ಯಪಲ್ ಸಂಸ್ಥೆ ಪ್ರೊಡಕ್ಷನ್ ಇಂಡಿಯಾದಾಗ ಮಾಡಬಾರ್ದು ಅಂತ ಹೇಳಿದ್ರು. ಇನ್ಯಾರಾದರೂ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಉಗೀತಿದ್ರು. ನಮ್ಮ ಅಮೇರಿಕದ ಬಗ್ಗೆ ಮಾತೇನೇ ಆಡಲ್ಲ. ಜೈ ಅವರು, ಜೈ ಶಂಕರ್ ಅವರು, ಅವರು ಮೋದಿ ಜೈ ಅಂದ್ಕೊಂಡು ಕೂತ್ಕೊಂಡಿದ್ದಾರೆ. ಮೋದಿಜಿ ಮಾತೇ ಆಡಲ್ಲ. ಓಕೆ, ಮೋದಿ ಒಂದು ಸಲ ಮಾತಾಡೋದು ಕಷ್ಟ ಅಂತ ಕಾರಣ, ಯಾಕಂದರೆ ಅವ್ರಿಗೆ ಸುತ್ತಮುತ್ತಲು ಇರೋರು ಹೇಳಬೇಕು, ಪಾಪ ಕಷ್ಟ. ಜೈಶಂಕರ್ಗೆ ಏನಾಗಿದೆ, ಇಷ್ಟು ವರ್ಷಗಳ ಕಾಲ ವಿದೇಶಾಂಗ ಇಲಾಖೆಯಲ್ಲಿ ಕೆಲಸ ಮಾಡಿದವರು, ಅವ್ರಿಗೇನಾಗಿದೆ, ಮೋದಿಜಿಗೆ ಕಷ್ಟ ಆಗುತ್ತೆ. ಅವರಿಗೆ ತಕ್ಷಣ ಮಾತಾಡೋದು ಕಷ್ಟ, ಬೇರೆಯವರು ಅವ್ರಿಗೆ ಹೇಳಬೇಕು ಹೀಗೆ ಅಂತೇಳಿ. ನಾನದನ್ನ ಅರ್ಥ ಮಾಡ್ಕೊಬಲ್ಲೆ. ಯಾಕಂದರೆ ಪೊಲಿಟಿಷಿಯನ್ ಅವರು, ಅವ್ರು ರಾಜಕಾರಣಿ. ಅವ್ರಿಗೆ ಬಹುತೇಕ ಮೋದಿ ಅಂತ ರಾಜಕಾರಣಿ ಗೆಲ್ಲೋದು ಹೇಗೆ, ಸೋಲದ ಇದು ಹೇಗೆ ಅನ್ನೋದು ಮಾತ್ರ ಗೊತ್ತಿರುತ್ತೆ. ಗೆಲ್ಲೋದು ಅಂದರೆ ಚುನಾವಣೆ ಗೆಲ್ಲೋದು, ಅದಕ್ಕೆ ಬೇಕಾದ ಸ್ಟ್ರಾಟಜಿಗಳನ್ನು ಮಾಡುತ್ತಿರ್ತಾರೆ. ಎಷ್ಟರ ಮಟ್ಟಿಗೆ ರಿಲಿಜನ್ ಯೂಸ್ ಅಂಥದ್ದು ಗೊತ್ತಾಗುತ್ತೆ. ವಿದೇಶಾಂಗ ನೀತಿ, ಜಿಯೋ ಪೊಲಿಟಿಕ್ಸು ಇದೆಲ್ಲ ಗೊತ್ತಾಗಲ್ಲ ಅವ್ರಿಗೆ. ಬೇರೆ ಗೈಡ್ ಮಾಡಬೇಕು. ಈ ಗೈಡ್ ಮಾಡ್ಬೇಕಾದ್ರೆ ಜೈಶಂಕರ್ ಏನು ಮಾಡ್ತಿದ್ದಾರೆ ಇವತ್ತು ಈ ಸಂದರ್ಭದಲ್ಲಿ? ರಷ್ಯಾದ ವಿದೇಶಾಂಗ ಸಚಿವರು ಬಂದು ನಮಗೆ ಹೇಳೋ ಸ್ಥಿತಿ ಬಂತಲ್ವ. ರಷ್ಯಾದ ವಿದೇಶಾಂಗ ಸ್ಟೇಟ್ಮೆಂಟ್ ಕೊಡ್ತಾರೆ, ಟ್ರ್ಯಾಪ್ ಆಗ್ತಿದ್ದೀರಿ, ಟ್ರ್ಯಾಪ್ ಆಗ್ತಿದ್ದೀರಿ, ನಿಮ್ಮನ್ನು ಟ್ರ್ಯಾಪ್ ಮಾಡ್ತಿದ್ದಾರೆ, ನಿಮ್ಮನ್ನು ಚೀನಾದ ಎದುರು ಎತ್ತು ಕಟ್ಟಿ ಅಮೆರಿಕ ಚಂದ ನೋಡುತ್ತೆ, ಬಿ ಕೇರ್ಫುಲ್, ಬಿ ಕೇರ್ಫುಲ್. ಇದು ಬಾಂಬ್ ಶೆಲ್ ಅಲ್ವಾ ಮೋದಿಯವ್ರ ಮೇಲೆ. ಮೋದಿ ಉದ್ದೇಶ ಹೇಳ್ತಾವ್ರು. ಸೊ ಅದು ಈ ಸಿಚುವೇಶನ್ನಲ್ಲಿ ನಮ್ಮ ವಿದೇಶಾಂಗ ನೀತಿಯ ಫೇಲ್ಯೂರ್ ಇದ್ದರೆ ಅದ್ರ ಬಗ್ಗೆ ನಾವು ಮಾತನಾಡೋಕ್ಕೆ ಹೋದರೆ ನೀವು ದೇಶದ್ರೋಹಿಗಳು. ಈ ಸಂದರ್ಭದಲ್ಲಿ ಹೀಗೆ ಮಾತನಾಡೋದ, ಈ ಸಂದರ್ಭದಲ್ಲಿ ಪ್ರಶ್ನೆ ಕೇಳಬಾರ್ದು, ಯಾವ ಪ್ರಶ್ನೆನೂ ಕೇಳಬಾರ್ದು. ಪಹಲ್ಗಾಮ್ ದಾಳಿ ಏನಿದೆ ಅದಕ್ಕೆ ಸಂಬಂಧಪಟ್ಟಾಗ ಇಂಟೆಲಿಜೆಂಟ್ ಫೇಲ್ಯೂರ್ ನೋ ಮಾತಾಡೋಂಗಿಲ್ಲ, ಬಾಯಿ ಮುಚ್ಕೊಂಡಿರೋ. ದೇಶದ ನೀವು ದೇಶಭಕ್ತರೋ ಮಾತಾಡಬೇಡಿ. ನೀವು ದೇಶಭಕ್ತರೋ, ನೀವು ದೇಶಭಕ್ತರಾದರೆ ನಿಮಗೆ ಇರುವ ಏಕಮೇವ ಅಧಿಕಾರ ಅಂದರೆ ಕೇಂದ್ರ ಸರ್ಕಾರವನ್ನು, ಮೋದಿಯವರನ್ನು ಪೂಜಿಸುವುದು ಮತ್ತು ಶ್ಲಾಘಿಸುವುದು. ಮೂರನೇ ಕೆಲಸ ಇಲ್ಲ. ನೀವು ದೇಶಭಕ್ತರ. ನೀವು ಪ್ರಶ್ನೆ ಕೇಳಿದರೆ ನೀವು ದೇಶದ್ರೋಹಿ, ನೀವು ಪ್ರಶ್ನೆ ಕೇಳ್ಕೊಡು. ಇದು ಈ ಸಿಚುವೇಶನ್. ಆದ್ದರಿಂದ ಇಲ್ವೇ ಇಲ್ಲ ಇಂಥ ಮೇಜರ್ ಜಿಯೋ ಪೊಲಿಟಿಕ್ಸ್ ಡೆವಲಪ್ಮೆಂಟ್ ಬಗ್ಗೆ ನಮ್ಮ ಮಾಧ್ಯಮಗಳು ಚರ್ಚೆನೆ ಮಾಡೋದು.
ಮಾಡಬೇಕಲ್ವ? ರಷ್ಯಾದ ವಿದೇಶಾಂಗ ಸಚಿವರು ಹೇಳ್ತಾ ಇರೋದು ಮತ್ತು ರಷ್ಯಾ ಭಾರತದ ಸಂಬಂಧ ಶಿಥಿಲಗೊಳ್ಳುತ್ತಿರುವ ಸೂಚನೆ ಇದು because of America ಅಲ್ವಾ? ನಮ್ಮ ಟೈಮ್ ಟೆಸ್ಟೆಡ್ ಫ್ರೆಂಡ್, ಕಷ್ಟ ಕಾಲದಲ್ಲಿ ಜೊತೆಗೆ ನಿಂತಂಥ ರಷ್ಯಾ, ಸೋವಿಯತ್ ಯೂನಿಯನ್ ಕಾಲದಿಂದ ಅಮೇರಿಕ ನಮ್ಮನ್ನು ಡಂಪ್ ಮಾಡಿದಾಗ, ಅರೆ ಅಮೇರಿಕ ನಮ್ಮನ್ನು ಬೆದರಿಸಿದಾಗ ಒಬ್ಬ ಸ್ನೇಹಿತನಿಗಾಗಿ ಹೆಗಲು ಕೊಟ್ಟು ನಿಂತಂಥ ರಷ್ಯಾ, ಈಗ ಆ ರಷ್ಯಾಕ್ಕೆ ಬೇಸರ ಆಗಿದೆ. ಆ ರಷ್ಯಾಕ್ಕೆ ಬೇಸರ ಆಗಿ ಇದಾದದ್ದು. ಅದರ ಜೊತೆಗೆ ನಮ್ಮ ರಿಯಾಕ್ಷನ್ನು ಕೂಡ, ರಷ್ಯಾ ಇತ್ ಇತ್ತೀಚೆಗೆ ನಿನ್ನೆ ಮೊನ್ನೆನ ಕಡೆ ವರ್ಲ್ಡ್ ಲೀಡರ್ನೆಲ್ಲ ಕರೆದಿತ್ತು, ಇಂಪಾರ್ಟೆಂಟ್ ಸಹಯೋಗಿಗಳನ್ನೆಲ್ಲ ಕರೆದ್ಬಿಟ್ಟು ಅವ್ರು ಎಷ್ಟೋ ವರ್ಷದ ವಾರ್ಷಿಕೋತ್ಸವ ಏನಕ್ಕ ಭಾರತ ಮೋದಿಯವರಿಗೆ ಆಹ್ವಾನ ಇತ್ತು, ಮೋದಿ ಹೋಗಿಲ್ಲ, ಜೈಶಂಕರ್ ಯಾರೂ ಇಲ್ಲ. Because we are in a clutches of United States of America. ಅಮೇರಿಕಾದ ಕ್ಲಚಸ್ನಲ್ಲಿ ನಾವು ಸಿಕ್ಕಿಕೊಂಡಿದ್ದೇವೆ, ಅದನ್ನು ಬಿಡಿಸ್ಕೊಳ್ಳೋಕೆ ಸಾಧ್ಯ ಆಗ್ತಾಯಿಲ್ಲ. ಆ ಕಾರಣಕ್ಕೆ ನಮ್ಮ ವಿದೇಶಾಂಗ ನೀತಿ ಏನಿದೆ ಅದು ವಿಫಲವಾಗ್ತಾ ಇದೆ ಕಾಣ್ತಾ. ವಿದೇಶಾಂಗ ನೀತಿಗೆ ಸಂಬಂಧಪಟ್ಟ ಹಾಗೆ, ಫಾರಿನ್ ಅಫೇರ್ಸ್ಗೆ ಸಂಬಂಧಪಟ್ಟ ಹಾಗೆ, ಸ್ವಾತಂತ್ರ್ಯಾನಂತರದ ಭಾರತದ ಎಲ್ಲ ಪ್ರಧಾನಿಗಳಲ್ಲಿ ಅತಿ ವೀಕ್, ದುರ್ಬಲ ಪ್ರಧಾನಿ ಅಂದರೆ ನರೇಂದ್ರ ಮೋದಿಯವರು. ಅವರು ಮತ್ತು ಅವರ ಸುತ್ತಮುತ್ತ ಇರುವ ಅಡ್ವೈಸರ್ಗಳೇನಿದ್ದಾರೆ ಅವರಿಗೆ ವಿದೇಶಾಂಗ ನೀತಿಯ ಮಹತ್ವ ಅರ್ಥ ಆದಂತಲೇ ಕಾಣ್ತಾ ಇಲ್ಲ. We are losing our friends. ನಾವು ನಮ್ಮ ಸ್ನೇಹಿತರನ್ನು ಕಳೆದುಕೊಳ್ತಾ ಇದ್ದೇವೆ. ಅದು ಯಾರಿಗಾಗಿ? ಅಮೇರಿಕಕ್ಕಾಗಿ ನಮ್ಮ ಸ್ನೇಹಿತರನ್ನು, ಸ್ನೇಹಿ ರಾಷ್ಟ್ರಗಳನ್ನು ಕಳ್ಕೊತಾ ಇದ್ದೇವೆ. ಆ ಕಾರಣಕ್ಕಾಗಿ ನೋಡಿ, ನಾನು ಎರಡು ಮೂರು ಸಲ ಹೇಳಿದೆ, ನೀವು ಫ್ರಾನ್ಸು ಅಂದ ಶಸ್ತ್ರಾಸ್ತ್ರಗಳನ್ನು ತಗೊಂಡ್ರಿ, ಫ್ರಾನ್ಸ್ ಬೆಂಬಲ ನೀಡ್ತಾ ನಿಮಗೆ, ಪಾಕಿಸ್ತಾನವನ್ನು ಕ್ರಿಟಿಸೈಸ್ ಮಾಡ್ತಾ ಇಲ್ವಲ್ಲ? ಇಲ್ಲ. ಪಾಕಿಸ್ತಾನ ಸುಳ್ಳು ಪ್ರಚಾರ ಮಾಡ್ತಲ್ಲ, ರಫಾಲ್ ಯುದ್ಧ ವಿಮಾನ ಬಿದ್ದೋಯ್ತು ಅಂತ. ಆ ಸಂದರ್ಭದಲ್ಲಿ ಫ್ರಾನ್ಸ್ ವಿದೇಶಾಂಗ ಸಚಿವರು ಭಾರತಕ್ಕೆ ಫೋನ್ ಮಾಡಿಲ್ಲ, ಪಾಕಿಸ್ತಾನಕ್ಕೆ ಫೋನ್ ಮಾಡಿ. ನೋಡಿ ರಿಕಾರ್ಡ್ಗಳನ್ನು. ಯಾರಿದ್ದಾರೆ ನಮ್ಮ ಜೊತೆ ಈಗ? ಒಂದು ದೇಶದ ಹೆಸರಲ್ಲಿ ನಮ್ಮ ಜೊತೆ ಗಟ್ಟಿಯಾಗಿ ನಿಲ್ಲುವ ಒಬ್ಬ ಇಂಥ ದೇಶ ನಿಂತಿದೆ ಅಂತ ಹೇಳ್ಬಿಡಿ ಸಾಕು, ನಾನು ಮಾತನೇ ಆಡಲ್ಲ, ಅದ್ರ ಬಗ್ಗೆ ನಿಲ್ಲಿಸ್ಬಿಡ್ತೀನಿ. ಯಾವುದೇ ಒಂದು ದೇಶವು ಇವತ್ತು ಭಾರತದ ಜೊತೆ ಹೆಗಲು ಕೊಟ್ಟು ನಿಂತಿಲ್ಲ. ಅದು ಬೇರೆ ಬೇರೆ ಕಾರಣ ಇರ್ಬೋದು, ಅದಕ್ಕೆ ಕಾರಣಗಳೇನು ಅನ್ನೋದು ವಿಮರ್ಶೆ ಮಾಡೋದಕ್ಕೆ ಟೈಮ್ ಬೇಕು. ಆದರೆ ನಮ್ಮ ಜೊತೆ ನಿಂತ ಒಂದೇ ಒಂದು ಭಾರತ ಸ್ನೇಹಿ ರಾಷ್ಟ್ರ ಇಲ್ಲ. ಅದಕ್ಕೆ ಅಲ್ವಾ ಜೈಶಂಕರ್ ಯುದ್ಧದ ಸಂದರ್ಭದಲ್ಲಿ ಹೇಳಿದ್ದು, ನಮಗೆ ಪಾರ್ಟ್ನರ್ಗಳು ಬೇಕು, ನಮಗೆ ಬೋಧಕರು ಬೇಕಾಗಿಲ್ಲ ಅಂತ.
ಈಗ ಭಾರತಕ್ಕೆ ಸಿಕ್ಕಿದವರು ಬೋಧಕ ದೇಶಗಳು ಮಾತ್ರ, ಪಾರ್ಟ್ನರ್ಸ್ ಇಲ್ಲ, ಯಾರೂ ಸಿಕ್ಕಿಲ್ಲ. ಇರುವ ರಷ್ಯಾ ನಮ್ಮಿಂದ ದೂರ ಆಗ್ತಾ ಇದೆ. That is the serious thing. ಅದರ ನಡುವೆ ಫಸ್ಟ್ ಟೈಮ್ ಇವತ್ತು ಈಗ ಯು ಸಿ ಪಾಕಿಸ್ತಾನದ ಪ್ರಧಾನಿ ಅವರು ಅಡ್ಮಿಟ್ ಮಾಡಿದ್ದಾರೆ ಭಾರತದ ದಾಳಿಯನ್ನು ಆಗಿದ್ದು ಅಂತ. ಅದರ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ಶಹಬಾಜ್ ಶರೀಫ್ ಅವರು ಹೌದು ಭಾರತ ಇಂತಿಂತಲ್ಲಿ ದಾಳಿ ಮಾಡಿತ್ತು ಅಂತ. ತಾನು ಅವರು ಸ್ವಿಮ್ಮಿಂಗ್ ಹೊರಟಾಗ ಅವರ ಚೀಫ್ ಆಫ್ ಆರ್ಮಿ ಫೋನ್ ಮಾಡಿದ್ರಂತೆ, ಅಸ್ ಅಸೀಂ ಮುನೀರ್ ಮುನೀರ್ ಸಾಹೇಬರು ಫೋನ್ ಮಾಡಿದ್ರಂತೆ, ಮುಲ್ಲಾ ಮುನೀರ್ ರಾತ್ರಿ ಎರಡು ಗಂಟೆ ಹೊತ್ತಿಗೆ ದಾಳಿ ಮಾಡಿದ್ರು ಅಂತ ಹೇಳೋದಂತೆ. ಇದನ್ನು ಯಾಕೆ ಹೇಳಿರ್ಬೋದು? ಏನು ಇಲ್ಲಿವರೆಗೆ ಸುಳ್ಳು ಹೇಳ್ತಾ ಬಂದಂತಹ ಪಾಕ್ ಪ್ರಧಾನಿ ಇದನ್ನು ಯಾಕೆ ಹೇಳಿರ್ಬೋದು? It is a quite interesting thing I will tell you. Most probably ನನಗನ್ಸುವ ಹಾಗೆ ಆ ಸೇನಾ ಮುಖ್ಯಸ್ಥ ಮುನೀರ್ ಬಗ್ಗೆ ಶರೀಫ್ಗೆ ಬೇಸರ ಇರಬೇಕು, because he was revealing it. ಯಾಕಂದರೆ ಆ ಫೇಲ್ಯೂವರ್ ಏನಿದೆ, ಆ ಫೇಲ್ಯೂವರ್ ಜವಾಬ್ದಾರಿ ಪಾಕ್ ಪ್ರಧಾನಿದಲ್ಲ, ಪಾಕ್ ಸೇನಾ ಮುಖ್ಯಸ್ಥ. ಮೋಸ್ಟ್ ಪ್ರಾಬಬ್ಲಿ ನವಾಜ್ ಶರೀಫ್ ಅವರ ಬ್ರದರ್ ಹೇಳ್ಕೊಟ್ಟಿರ್ಬೇಕು. ಆದರೆ ಸಮಥಿಂಗ್ is happening. ನಾನು ಅದನ್ನ ಸ್ಟಡಿ ಮಾಡಿಬಿಟ್ಟು ನಿಮ್ಗೆ ಇನ್ನೊಂದು ಇದರಲ್ಲಿ ಹೇಳ್ತೀನಿ. ಅದಿಲ್ಲದೆ ಅವರು ಅದನ್ನ ಅನೌನ್ಸ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಬಹುಮಟ್ಟಿಗೆ ಸೇನೆ ಮತ್ತು ಪಾಕ್ ಪ್ರಧಾನಿಯ ನಡುವೆ ತೀವ್ರ ರೂಪದ ಏನೋ ಭಿನ್ನಾಭಿಪ್ರಾಯ ಉಂಟಾಗಿದೆ. ಆದ್ದರಿಂದ ಪ್ರಧಾನಿ ಇದನ್ನ ಅಡ್ಮಿಟ್ ಮಾಡ್ತಿದ್ದಾರೆ, ಭಾರತ ದಾಳಿ ಮಾಡಿದ್ದು ನಿಜ, ನಮ್ಮ ಸೇನಾ ನೆಲೆ ಮೇಲೆ ಮಾಡಿತ್ತು. ಆವಾಗ ಮುನೀರ್ ಸಾಹೇಬರೇ ಫೋನ್ ಮಾಡಿ, ಮುಲ್ಲಾ ಮುನೀರು ರಾತ್ರಿ ಎರಡು ಗಂಟೆಗೆ ಫೋನ್ ಮಾಡಿದ್ರಂತೆ, ಬೆಳಗ್ಗೆ ಇವ್ರು ಸ್ವಿಮ್ಮಿಂಗ್ ಹೊರಟಿದ್ರಂತೆ. ಪ್ರಧಾನಿ ಆರಾಮ್ ಕಂಡ್ರಿ, ಪಾಕ್ ಪ್ರಧಾನಿ ಕೆಲಸನೇ ಯುದ್ಧ ನಡೆದು ಎಲ್ಲ ಆಗ್ತಾ ಇದೆ, ಅವರು ಸ್ವಿಮ್ಮಿಂಗ್ ಮಾಡೋಕ್ಕೆ ಹೋಗ್ತಾ ಇದ್ರಂತೆ, ಆವಾಗ ಫೋನ್ ಬಂತು. ಎನಿವೆ there something ಇದು ಅದು ಏನು ಅಂತ ನೋಡೋಣ. ಎನಿವೆ ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.